ಒಂದು ಕೆಲಸ, ವರ್ಷಕ್ಕೆ 1.2 ಮಿಲಿಯನ್ ಡಾಲರ್ ಸಂಬಳ. ನಮ್ಮ ಹಣದಲ್ಲಿ ನೇರವಾಗಿ 30 ಕೋಟಿ ರೂಪಾಯಿ. ಆದರೆ ಕೆಲಸ ಮಾತ್ರ ಸಮುದ್ರದ ಮಧ್ಯದಲ್ಲಿರುವ ಒಂಟಿ ಲೈಟ್ ಹೌಸನ್ನು ನೋಡಿಕೊಳ್ಳುವುದು. ಯಾರೂ ಬಾಸ್ ಇಲ್ಲ, ಯಾರೂ ನಿಘಾ ಇರೋದಿಲ್ಲ. ನೀನು ಏನಾದರೂ ಮಾಡಬಹುದು, ನಿದ್ರೆ ಮಾಡು, ಸಮುದ್ರದ ವ್ಯೂ ಎಂಜಾಯ್ ಮಾಡು. ಕೆಲಸ ಮಾತ್ರ ಲೈಟ್ ಹೌಸ್ನ ಬೆಳಕು ಎಂದಿಗೂ ಆರಬಾರದು. ಇಷ್ಟೊಂದು ಸುಲಭವಾದ ಕೆಲಸಕ್ಕೆ 30 ಕೋಟಿ. ಆದರೆ ಇಲ್ಲಿ ಒಳ್ಳೆಯ ಸುದ್ದಿ ಮುಗಿಯುತ್ತದೆ. ಈಗ ಪ್ರಾರಂಭವಾಗುತ್ತದೆ ಅಪಾಯಕಾರಿ ಸತ್ಯ. ಇದು ಪ್ರಪಂಚದ ಅತಿ ಅಪಾಯಕಾರಿ ಜಾಬ್, ಎಲ್ಲಿ ಒಂದು ತಪ್ಪು ಅಲೆ ನಿನ್ನನ್ನೇ ಸಂಪೂರ್ಣವಾಗಿ ಸಮುದ್ರ ನುಂಗಿಬಿಡಬಹುದು. ಹಾಗಾದ್ರೆ ಈ ಜಾಬ್ ನಿನಗೆ guts ಇದೆಯಾ? ಸಮುದ್ರದ ಮಧ್ಯೆ ನಿಂತಿರುವ ಆ ಒಂಟಿ ಕಲ್ಲಿನ ಗೋಪುರವನ್ನು ನೋಡಕ್ಕೆ ಹೊರಗಿಂದ ಎಷ್ಟು ಸುಲಭನೋ, ಆದರೆ ಅದರೊಳಗಿನ ನಿಜ ನಮ್ಮ ಕಲ್ಪನೆಗೂ ಮೀರಿದೆ. ಜೂಮಾನ ಲೈಟ್ ಹೌಸ್. ಇದು ಒಂದು ಸಾಮಾನ್ಯ ಕಟ್ಟಡವಲ್ಲ. ಇದು ಪ್ರಪಂಚದ ಅತಿ ಅಪಾಯಕಾರಿ ವಲಯದಲ್ಲಿ ನಿಂತಿದೆ. ಇಲ್ಲಿ ಬರುವ ತೂಫಾನುಗಳ ಗಾತ್ರ 20ರಿಂದ 30 ಮೀಟರ್ ಎತ್ತರದ ಅಲೆಗಳು ಪೂರ್ಣ ಲೈಟ್ ಹೌಸನ್ನು ಒಂದೇ ಹೊಡೆತದಲ್ಲಿ ನುಂಗಿಬಿಡುತ್ತವೆ. ಗಾಳಿ ಗರ್ಜನೆ, ಸಮುದ್ರದ ಕೂಗು ಮತ್ತು 360 ಡಿಗ್ರಿಯಲ್ಲಿ ಯಾವುದೂ ಆಶ್ರಯವಿಲ್ಲದ ಮರಣಸಾಗರ. ಇದಲ್ಲದೆ ಅತ್ಯಂತ ದೊಡ್ಡ ಶತ್ರು ಏನ್ಗೊತ್ತಾ? ಒಂಟಿತನ. ಇಲ್ಲಿ ನಿನ್ನ ಜೊತೆ ಮಾತನಾಡಲು ಒಬ್ಬ ಮಾನವ ಕೂಡ ಇರೋದಿಲ್ಲ. ಯಾರೂ ಕಾಣೋದಿಲ್ಲ. ದಿನಗಳು, ವಾರಗಳು, ತಿಂಗಳುಗಳು ನೀನು, ಸಮುದ್ರ ಮತ್ತು ಕತ್ತಲೆ. ಕೆಲವರು ಹೇಳುತ್ತಾರೆ, ಈ ಜಾಗದಲ್ಲಿ ಕೆಲಸ ಮಾಡ್ತಾ ಕೆಲಸ್ತಾ ಜನರು ತಮ್ಮನ್ನೇ ಕಳೆದುಕೊಳ್ಳುತ್ತಾರೆ, ಮನಸ್ಸು ಕುಸಿದು ಹೋಗುತ್ತದೆ. ಮತ್ತು ಇದು ಅಷ್ಟರಲ್ಲಿ ಮುಗಿಯೋದಿಲ್ಲ. ಈ ಕೆಲಸದಲ್ಲಿ ಜೀವಕ್ಕೆ ನೇರ ಅಪಾಯವಿದೆ. ಕೇವಲ ಒಂದು ತಪ್ಪು ಕ್ಷಣ, ಒಂದು ತೋಷನ ಅಲೆ ನಿನ್ನನ್ನ ಗಾಳಿಯಲ್ಲಿ ಎಸೆದು ಸಮುದ್ರಕ್ಕೆ ಕಳೆದು ಹೋಗುವಷ್ಟು. ಒಂದು ಪ್ರಸಿದ್ಧ ರೆಸ್ಕ್ಯೂ ಚಿತ್ರದಲ್ಲಿ ಲೈಟ್ ಹೌಸ್ ಕೀಪರ್ ಒಬ್ಬರು ಕೇವಲ ಸೆಕೆಂಡ್ಗಳ ಅಂತರದಲ್ಲಿ ಅಪಾಯಕಾರಿ ಅಲೆಗೆ ಹೊಡೆದು ತೂಫಾನ್ನಲ್ಲಿ ಉರುಳಿ ಬೀಳುತ್ತಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಒಂದು ಅಲೆ ಲೈಟ್ ಹೌಸನ್ನು ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿದ್ದರೆ ಜೀವ ಉಳಿಸಿಕೊಳ್ಳೋ ಸಾಧ್ಯತೆ ಶೂನ್ಯ. ಇಂದು ನಾವು ನೋಡುವ ಪ್ರತಿಯೊಂದು ಲೈಟ್ ಹೌಸ್ ಬೆಳಕಿಗಷ್ಟೇ ಅಲ್ಲ, ಜೀವ ಉಳಿಸುವ ಸಂಕೇತವೂ ಆಗಿದೆ. ಆದರೆ ಪ್ರಶ್ನೆಯೇನೆಂದರೆ, ಲೈಟ್ ಹೌಸ್ಗಳನ್ನು ಏಕೆ ನಿರ್ಮಿಸಬೇಕಿತ್ತು? ಏಕೆ ಈ ಬೆಳಕು ಯಾವಾಗಲೂ ಹೊಳೆಯುತ್ತಿರಬೇಕು? ಇದಕ್ಕೆ ಉತ್ತರ ಪಡೆಯಲು ನಾವು ಸಾವಿರಾರು ವರ್ಷ ಹಿಂದೆ ಬಹಳ ಹಳೆಯ ಯುಗಕ್ಕೆ ತಿರುಗಿ ನೋಡಬೇಕು. ಆ ಕಾಲದಲ್ಲಿ ರಸ್ತೆಗಳಿರಲಿಲ್ಲ, ಗಾಡಿಗಳಿರಲಿಲ್ಲ, ಕಾಂಪಸ್, GPS, maps ಯಾವುದೂ ಇರಲಿಲ್ಲ. ಪ್ರವಾಸಕ್ಕೂ ವ್ಯಾಪಾರಕ್ಕೂ ಒಂದೇ ಮಾರ್ಗ, ಸಮುದ್ರ. ಆದರೆ ಸಮುದ್ರ ಎಂದಿಗೂ ಸ್ನೇಹಿತನಾಗಿರಲಿಲ್ಲ.
ಸಮುದ್ರದ ಗಾಳಿ, ಕತ್ತಲೆ, ಮೋಡಗಳು, ಸೂರ್ಯ ಮರೆಮಾಡಿದರೆ, ನಕ್ಷತ್ರಗಳು ಕಾಣದಿದ್ದರೆ, ರಾತ್ರಿ ದಿಕ್ಕು ತಪ್ಪಿದರೆ, ಅಷ್ಟು ಮಾತ್ರಕ್ಕೆ ಅನ್ಯ ಸಾವಿರಾರು ಹಡಗುಗಳು ಕಲ್ಲುಗಳಿಗೆ ತಾಗಿ ಮುಳುಗಿ ಹೋಗುತ್ತಿದ್ದರು. ಆ ಕಾಲದ ನಾವಿಕರು ದಿಕ್ಕನ್ನು ತಿಳಿದುಕೊಳ್ಳಲು ಸೂರ್ಯ, ಚಂದ್ರ, ನಕ್ಷತ್ರಗಳು ಇವುಗಳನ್ನೇ ನಂಬಿಕೊಂಡಿದ್ದರು. ಆದರೆ ಒಂದು ಮೋಡ ಬಂತು ಅಂದರೆ ಅವರ ಜೀವನವೇ ಕತ್ತಲೆ ಆಗುತ್ತಿತ್ತು. ಇದೇ ಕಾರಣಕ್ಕೆ ಸಮುದ್ರ ಪ್ರಯಾಣ ಮಾನವಕುಲಕ್ಕೆ ಅತ್ಯಂತ ಅಪಾಯಕಾರಿ ಸಾಹಸವಾಗಿತ್ತು. ಹಡಗುಗಳು ಕತ್ತಲಲ್ಲಿ ಮುಳುಗುತ್ತಿದ್ದವು, ಜನರು ದಿಕ್ಕು ತಪ್ಪಿ ಸಾಯುತ್ತಿದ್ದರು, ವ್ಯಾಪಾರದ ಸರಕುಗಳು ನಾಶವಾಗುತ್ತಿದ್ದವು. ಜಗತ್ತಿಗೆ ಒಂದು ಬೆಳಕು ಬೇಕಿತ್ತು, ದಾರಿ ತೋರಿಸುವ, ಎಚ್ಚರಿಸುವ, ಜೀವ ಉಳಿಸುವ ಬೆಳಕು. ಅದಕ್ಕಾಗಿಯೇ ಲೈಟ್ ಹೌಸ್ ಅನ್ನೋ ಕಲ್ಪನೆ ಜಗತ್ತಿನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಹುಟ್ಟಿಕೊಂತು. ಸಮುದ್ರದ ಇತಿಹಾಸದಲ್ಲಿ ಅತ್ಯಂತ ಭಯಾನಕ ಘಟನೆಯೊಂದನ್ನು ಇಂದಿಗೂ ನಾವಿಕರು ನೆನಪಿಸಿಕೊಡುತ್ತಾರೆ. ಕ್ಯಾಪ್ಟನ್ ಆಲಿಸ್ ಅವರ ಹಡಗಿನ ಕಥೆ. ಆ ದಿನ ಕ್ಯಾಪ್ಟನ್ ಆಲಿಸ್ ತನ್ನ ಸಿಬ್ಬಂದಿಯೊಂದಿಗೆ ವೇಗವಾಗಿ ಪೆಸಿಫಿಕ್ ಮಹಾಸಾಗರವನ್ನು ದಾಟುತ್ತಿದ್ದಾರೆ. ಆಕಾಶ ಸ್ವಚ್ಛ, ಗಾಳಿ ಸಮತೋಲನ, ಯಾನ ಸುಗಮ. ಆದರೆ ರಾತ್ರಿ ಬರ್ತಿದ್ದಂತೆ ಕತ್ತಲೆ ಕೇವಲ ಸಮುದ್ರದಲ್ಲಿ ಅಲ್ಲ, ಅವರ ಜೀವನಕ್ಕೂ ಇಳಿವಿಟ್ಟು. ಆಕಾಶವನ್ನು ಕವಿದ ದಪ್ಪ ಮೋಡಗಳು ಕ್ಷಣಾರ್ಧದಲ್ಲಿ ಎಲ್ಲಾ ನಕ್ಷತ್ರಗಳನ್ನು ಮರೆಮಾಡಿಬಿಟ್ಟುವು. ಅವರಿಗೆ ದಾರಿ ತೋರಿಸಬೇಕಾದಿದ್ದ ಸೂರ್ಯ, ಚಂದ್ರ, ನಕ್ಷತ್ರಗಳು ಏನೂ ಕಾಣಲಿಲ್ಲ. ನಕ್ಷತ್ರಗಳನ್ನು ನೋಡುವುದೇ ಅವರ GPS. ಈಗ ಅದೂ ಕಣ್ಮರೆಯಾಯಿತು. ಅಷ್ಟರಲ್ಲಿ ಅಪಾರ ಶಕ್ತಿಯ ಬಿರುಗಾಳಿ ಪ್ರವೇಶಿಸಿತು. ಸಮುದ್ರ ಕೆರಳಿತು, ಹಡಗು ಅಡ್ಡಾಡಿತು. ತೀವ್ರ ತೂಫಾನ್ನಲ್ಲಿ ದಿಕ್ಕು ತಪ್ಪಿದ ಆಲಿಸ್ ಅವರ ಹಡಗು ಸಮುದ್ರದಲ್ಲಿ ಸಂಪೂರ್ಣವಾಗಿ ಕಾಣೆಯವಾಯಿತು. ಬೆಳಗ್ಗೆ ಬರುವಾಗ ಅದೇ ಕಥೆಯ ಅತ್ಯಂತ ನೋವು ತುಂಬಿದ ಭಾಗ. ಅವರು ಪೂರ್ಣವಾಗಿ ಓಪನ್ ಸಮುದ್ರದಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು. ತಿನ್ನಲು ಆಹಾರವಿಲ್ಲ, ಕುಡಿಯಲು ನೀರಿಲ್ಲ. ಜಗತ್ತಿನ ದೊಡ್ಡ ನೀರಿನಲ್ಲಿ ಇದ್ದರೂ ಸಮುದ್ರದ ನೀರು ಮಾನವನನ್ನು ಕೊಲ್ಲುತ್ತದೆ. ಉಪ್ಪಿನ ನೀರನ್ನು ಕುಡಿಯುವುದರಿಂದ ದೇಹದಲ್ಲಿನ ನೀರು ಇನ್ನೂ ವೇಗವಾಗಿ ಒಣಗುತ್ತದೆ. ಅದರ ಪರಿಣಾಮ ತೀವ್ರ ದಾಹ, ಅಂಗಾಂಗ ವೈಫಲ್ಯ ಮತ್ತು ದುಃಖಕರ ಮರಣ. ಕ್ಯಾಪ್ಟನ್ ಆಲಿಸ್ ಅವರ ಸಿಬ್ಬಂದಿ ಒಬ್ಬೊಬ್ಬರಾಗಿ ದಾಹ, ಹಸಿವು ಮತ್ತು ದೀನಾವಸ್ಥೆಯಿಂದ ಸಾಯುತ್ತಲೇ ಹೋದರು. ಸಮುದ್ರದ ಮಧ್ಯೆ, ನೀರು ತುಂಬಿದ ಜಗತ್ತಿನಲ್ಲಿ ಪಿಯೋಕಾಗದ ನೀರಿಲ್ಲದೆ ಇಷ್ಟೊಂದು ಮರಣಗಳು. ಕ್ಯಾಪ್ಟನ್ ಆಲಿಸ್ ಅವರ ಕಥೆ ಲೈಟ್ ಹೌಸ್ ಇಲ್ಲದಾಗ ಸಮುದ್ರಯಾನ ಎಷ್ಟು ಅಪಾಯಕಾರಿಯಾಗುತ್ತದೆ ಎಂಬುದಕ್ಕೆ ಅತ್ಯಂತ ಕಠೋರ ಸತ್ಯ. ಎಲ್ಲರೂ ಸಾವಿನ ದಡದತ್ತ ಸಾಗುತ್ತಿದ್ದಾಗ ಅದ್ಭುತವಾಗಿ ದೂರದಲ್ಲಿ ಒಂದು ಬಂಡೆಯ ತೀರ ಕಂಡುಬಂತು. ಆ ತೀರವೇ ಅವರ ಬದುಕಿನ ಕಡೇ ಶ್ವಾಸದ ಆಶಾಕಿರಣ.
ಅವರು ಅಲ್ಲಿ ತಲುಪಿದರು. ಆದರೆ ಅವರ ಕಥೆ ಮಾನವಕುಲಕ್ಕೆ ಒಂದು ದೊಡ್ಡ ಪಾಠ ನೀಡಿತು. ಸಮುದ್ರವನ್ನು ಮುಟ್ಟುವ ಪ್ರತಿಯೊಂದು ಜೀವಿಗೂ ಒಂದು ಸುರಕ್ಷಿತ ಬೆಳಕು ಅಗತ್ಯ. ಕ್ಯಾಪ್ಟನ್ ಆಲಿಸ್ ಅಂತಹ ಕಥೆಗಳು ಆ ಕಾಲದಲ್ಲಿ ಸಾಮಾನ್ಯವಾಗಿದ್ದವು. ಸಮುದ್ರ ದಾಟುವವರ ಜೀವ ಪೂರ್ಣವಾಗಿ ಭಾಗ್ಯದ ಕೈಯಲ್ಲಿ. ಪ್ರತಿ ವರ್ಷ ಹಡಗುಗಳು ಮುಳುಗುತ್ತವೆ, ನಾವಿಕರು ಕಣ್ಮರೆಯಾಗುತ್ತಾರೆ, ವ್ಯಾಪಾರದ ಮಹತ್ತರ ಸರಕುಗಳು ನಾಶವಾಗುತ್ತವೆ. ಜನರ ಕಣ್ಣೀರನ್ನು, ನಷ್ಟಗಳನ್ನು, ಆಳವಾದ ದುಃಖವನ್ನು ಕಂಡ ಜಗತ್ತು ಇನ್ನೂ ಮೌನವಾಗಿರಲಿಲ್ಲ. ಆಗ ಒಂದು ಅಪೂರ್ವ ನಿರ್ಧಾರ ಮಾನವ ಇತಿಹಾಸವನ್ನು ಶಾಶ್ವತವಾಗಿ ಬದಲಾಯಿಸಿತು. ಅದು ಪ್ರಾಚೀನ ಈಜಿಪ್ಟ್, ಮೆಡಿಟೇರಿಯನ್ ಸಮುದ್ರದ ತೀರದಲ್ಲಿರುವ ಅಲೆಕ್ಸಾಂಡ್ರಿಯಾ ಎಂಬ ಮಹಾನಗರ. ವ್ಯಾಪಾರದ ಹೃದಯ, ಸಂಸ್ಕೃತಿಯ ಕೇಂದ್ರ. ಆದರೆ ಅದರ ಬಳಿ ಒಂದು ದೊಡ್ಡ ದುರ್ಬಲತೆ: ಅದರ ಕರಾವಳಿ ಕಲ್ಲುಗಳಿಂದ ತುಂಬಿ ಅಪಾಯಕಾರಿವಾಗಿತ್ತು. ರಾತ್ರಿ ಹಡಗುಗಳು ಅಲ್ಲಿ ಹೋದಾಗ ಅವು ಈ ಕಲ್ಲುಗಳಿಗೆ ಅಪ್ಪಳಿಸುತ್ತಲೇ ಸಾವಿನ ಮಡಿಲಲ್ಲಿ ಕೊಚ್ಚಿ ಹೋಗುತ್ತಿದ್ದವು. ಉಪಾಯವಿಲ್ಲದೆ ಪ್ರತಿದಿನ ಜನರು ಸಾಯುತ್ತಿದ್ದರೆ, ರಾಜನು ಥಾಲೆಮಿ ಸೆಕೆಂಡ್ ಒಂದು ದೊಡ್ಡ ನಿರ್ಧಾರ ಕೈಗೊಂಡ. ಅವನು ತನ್ನ ಕಾಲದ ಅತ್ಯಂತ ತಿಳಿದ ಮತ್ತು ಪ್ರತಿಭಾವಂತ ಆರ್ಕಿಟೆಕ್ಟ್ ಸೋಸ್ಟ್ರಾಟಸ್ ಆಫ್ ಗ್ನೈಡಸ್ ಅನ್ನು ಕರೆದುಕೊಂಡ. ಇವರಿಬ್ಬರ ಎದುರು ಒಂದೇ ಪ್ರಶ್ನೆ: ಸಮುದ್ರದ ಕತ್ತಲಲ್ಲಿ ಹಾದಿ ತೋರಿಸುವ ಬೆಳಕು ಯಾವ ರೀತಿ ಕೊಡಬಹುದು? ಮತ್ತು ಅಲ್ಲಿ ಹುಟ್ಟಿತು ಮಾನವ ಜಗತ್ತಿನ ಮೊದಲ ದೊಡ್ಡ ಕನಸು, ಒಂದು ಭವ್ಯವಾದ ಬೆಳಕಿನ ಗೋಪುರ. ಎಲ್ಲರೂ ನೋಡುವಷ್ಟು ಎತ್ತರವಾಗಿರಬೇಕು, ದೂರದ ಹಡಗುಗಳಿಗೆ ದಾರಿ ತೋರಿಸುವಷ್ಟು ಶಕ್ತಿಯಾಗಿರಬೇಕು, ಸಾವನ್ನು ಎಚ್ಚರಿಸುವಷ್ಟು ಪ್ರಭಾವಿಯಾಗಿರಬೇಕು. ಹೀಗಾಗಿ ಪ್ರಾರಂಭವಾಯಿತು ಜಗತ್ತಿನ ಮೊದಲ ವಿಶಾಲ ಲೈಟ್ ಹೌಸ್ ನಿರ್ಮಾಣ. ಅದು ಕೇವಲ ಒಂದು ಕಟ್ಟಡವೇ ಅಲ್ಲ, ಮಾನವಕುಲವು ಸಮುದ್ರದ ವಿರುದ್ಧ ಹೋರಾಡಿದ ಮೊದಲ ದೊಡ್ಡ ಆಯುಧ. ಬೆಳಕಿಗಾಗಿ ಜನ್ಮವೋಲದ ಪ್ರಪಂಚದ ಮೊದಲ safety tower. Alexandria light house ಅದು ಕೇವಲ 384 ಅಡಿ ಎತ್ತರದ ಗೋಪುರವಲ್ಲ, ಇದು ಅದರ ಕಾಲದ ಅತಿ ದೊಡ್ಡ ತಾಂತ್ರಿಕ ಸಾಧನೆ. ಆದರೆ ಆ ಕಾಲದ ಜನಗಳು ಹಡಗುಗಳಿಗೆ ದೂರ ಬೆಳಕನ್ನು ಹೇಗೆ ಕಳುಹಿಸುತ್ತಿದ್ದರು? ಸಾಮಾನ್ಯ ಬೆಂಕಿಯ ಬೆಳಕು ಅಷ್ಟು ದೂರ ಹೋಗುವುದೇ ಇಲ್ಲ. ಇರುಳಿನ ಗಾಳಿ ಬಂತು ಅಂದರೆ ಕಣ್ಮರೆಯಾಗುತ್ತಿತ್ತು. ಹೀಗಾಗಿ ಸೋಸ್ಟ್ರಾಟಸ್ ಎಂಬ ಆರ್ಕಿಟೆಕ್ಟ್ ಒಂದು ಜೀನಿಯಸ್ ಐಡಿಯಾ ತಂದ. ಅವನು ಗೋಪುರದ ಮೇಲ್ಭಾಗದಲ್ಲಿ ವಿಶಾಲವಾದ ಬೆಂಕಿ ಹಚ್ಚುತ್ತಿದ್ದ. ಅದರ ಮುಂದೆ ಸಾಧಾರಣ ಕನ್ನಡಿಯಲ್ಲ, ಮಹಾಕಾಯ ಪಾಲಿಶ್ಡ್ ಕಾನ್ವೆಕ್ಸ್ ಮಿರರ್ ಹಾಕಲ್ಪಟ್ಟಿತ್ತು. ಈ ಮಿರರ್ ಬೆಂಕಿಯ ಬೆಳಕನ್ನು ಒಂದೇ ದಿಕ್ಕಿಗೆ ಸೂಪರ್ ಫೋಕಸ್ ಮಾಡುತ್ತಿತ್ತು. ಬೆಳಕು ಹರಡುವುದಿಲ್ಲ, ಕೇಂದ್ರೀಕೃತವಾಗಿ, ಬಲವಾಗಿ ಮೀಲುಗಳ ದೂರದ ಹಡಗುಗಳಿಗೆ ಹೊಡೆಯುತ್ತಿತ್ತು. ಇದು ತನ್ನ ಕಾಲದ ಟೆಲಿಸ್ಕೋಪ್ ಹಿಂದಿನ ಅತಿ ದೊಡ್ಡ ಲೈಟ್ ಟ್ರಿಕ್ಸ್. ಹಡಗುಗಳು ಕತ್ತಲಲ್ಲಿ ಗಂಟೆಗಳ ದೂರವಿದ್ದರೂ ಈ ಗೋಪುರದ ಮೇಲಿನ ಬೆಂಕಿಯ ಪ್ರತಿಫಲನೆ ಅವರಿಗೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ನಿಮ್ಮಲ್ಲಿ ಕೇಳಿ, ಇಲ್ಲಿ ವಿದ್ಯುತ್ತಿಲ್ಲ, ಬಲ್ಬಿಲ್ಲ, ಲೆನ್ಸ್ ತಂತ್ರಜ್ಞಾನದ ಹುಟ್ಟು ಆಗಲೇ ಆಗಿಲ್ಲ. ಆದರೂ ಪ್ರಾಚೀನ ಈಜಿಪ್ಟ್ ಜನರು ಬೆಳಕನ್ನು ಕೇಂದ್ರೀಕರಿಸಿ ಮುತ್ತುವರಿದ ಸಮುದ್ರಗಳಿಗೆ ಸೇಫ್ ಪಥ ತೋರಿಸುತ್ತಿದ್ದರು.
ಇದೇ ಕಾರಣಕ್ಕೆ ಅಲೆಕ್ಸಾಂಡ್ರಿಯಾ ಲೈಟ್ ಹೌಸ್ ಕೇವಲ ಒಂದು ಗೋಪುರವಲ್ಲ, ಪ್ರಾಚೀನ ಜಗತ್ತಿನ ಒಬ್ಬ ಹೈಟೆಕ್ ಮಾರ್ವೆಲ್. ಲೈಟ್ ಹೌಸ್ಗಳು ಬೆಳಕಿನ ಗೋಪುರಗಳೇ ಸರಿ, ಆದರೆ ಒಂದು ಕಾಲವಿತ್ತು, ಬೆಳಕು ದೂರ ಹೋಗದೆ, ಅಪಾಯದ ಹಡಗುಗಳಿಗೆ ತಲುಪದೆ ಸಮುದ್ರಯಾನ ಇನ್ನೂ ಅಪಾಯಕಾರಿಯಾಗಿತ್ತು. ಬಲ್ಬ್ಗಳು ಬಂದರೂ ಸಾಧಾರಣ ಗ್ಲಾಸ್ಗಳಲ್ಲಿ ಬೆಳಕು ಕಳೆದು ಹೋಗುತ್ತಿತ್ತು. ಎಷ್ಟೇ ಗಟ್ಟಿ ಬೆಳಕು ಹಚ್ಚಿದರೂ ಅದು ದೂರ ತಲುಪುವುದಿಲ್ಲ. ಆಗ ಜಗತ್ತಿಗೆ ಬೇಕಾದಿದ್ದು ಒಂದು ಮಹತ್ವದ ಬೆಳಕಿನ ಕ್ರಾಂತಿ. ಅದು ಬಂದದ್ದು ಫ್ರಾನ್ಸಿನ ಒಬ್ಬ ವಿಜ್ಞಾನಿಯಿಂದ, ಆಗಸ್ಟೀನ್ ಜೀನ್ ಫ್ರೆಸ್ನೆಲ್. ಫ್ರೆಸ್ನೆಲ್ ಒಂದು ಸುಳಿವನ್ನು ಕೊಡಲು ಪ್ರಯತ್ನಿಸಿದನು. ಬೆಳಕು ಶಕ್ತಿಯಿಲ್ಲ, ನಾವು ಅದನ್ನು ಕಳೆದುಕೊಳ್ಳುತ್ತಿದ್ದೇವೆ. ಹೀಗಾಗಿ ಅವನು ಒಂದು ಅಸಾಧ್ಯವಾದ ಪ್ರಶ್ನೆ ಮೇಲೆ ಕೆಲಸ ಶುರು ಮಾಡಿದನು. ಬೆಳಕನ್ನು ಹೇಗೆ ಮುರಿದು ಒಂದು ಬಿಂದುವಿಗೆ ಕೇಂದ್ರೀಕರಿಸಿ ಅದನ್ನು ಕಿಲೋಮೀಟರ್ಗಳಷ್ಟು ದೂರ ಕಳುಹಿಸಬಹುದು? ಅವನು ಕಂಡುಹಿಡಿದ ಪರಿಹಾರ ಜಗತ್ತೇ ಬೆಚ್ಚಿಬಿಟ್ಟಿತು. ಅವನು ನಿರ್ಮಿಸಿದ ಲೆನ್ಸ್ ಸಾಧಾರಣ ಲೆನ್ಸ್ ಅಲ್ಲ, ಅದು ಅನೇಕ ರಿಂಗುಗಳಿಂದ ಮಾಡಿದ ಸೂಪರ್ ಸ್ಲೈಸ್ ಮಾಡಿದ ಪರ್ತಿನ ವ್ಯವಸ್ಥೆ. ಈ ಫ್ರೆಸ್ನಲ್ ಲೆನ್ಸ್ ಬೆಳಕನ್ನು ವ್ಯರ್ಥ ಮಾಡಲ್ಲ, ಕಳೆದು ಬಿಡಲ್ಲ. ಅದು ಪ್ರತಿಯೊಂದು ಕಿರಣವನ್ನು ಒಂದೇ ದಿಕ್ಕಿಗೆ ಫೋಕಸ್ ಮಾಡುತ್ತದೆ. ಒಂದೇ ಲೈಟ್ ಬಲ್ಬಿನ ಬೆಳಕು ದೂರಕ್ಕೂ ಸ್ಪಷ್ಟವಾಗಿ ತಲುಪಬಹುದು. ಈ ತಂತ್ರಜ್ಞಾನ ಬಂದ ಕ್ಷಣದಲ್ಲಿ ಲೈಟ್ ಹೌಸ್ಗಳು ಸಮುದ್ರದ ರಾತ್ರಿ ಯಾನಕ್ಕೆ ವಾಸ್ತವಿಕವಾಗಿ ಜೀವದಾಯಿ ದೀಪಗಳಾದವು. ಮುಂಚೆ ಹಡಗುಗಳು 20ರಿಂದ 30 ಕಿಲೋಮೀಟರ್ ದೂರದಿಂದಲೂ ಲೈಟ್ ಹೌಸ್ ನೋಡಲಾಗತ್ತಿರಲಿಲ್ಲ. ಆದರೆ ಫ್ರೆಸ್ನಲ್ ಲೆನ್ಸ್ ಬಳಿಕ ಹಡಗುಗಳು 50, 60, 70 ಕಿಲೋಮೀಟರ್ ದೂರವಿದ್ದರೂ ಬೆಳಕನ್ನು ಸ್ಪಷ್ಟವಾಗಿ ನೋಡುತ್ತಿದ್ದವು. ಇದರ ಪರಿಣಾಮ ಸಾವಿರಾರು ಹಡಗುಗಳು ಉಳಿದವು, ಸಾವಿರಾರು ಜೀವಗಳು ಪಾರಾದವು.
ಮತ್ತು ಲೈಟ್ಹೌಸ್ ಇತಿಹಾಸದಲ್ಲಿ ಇದು ಅತಿ ದೊಡ್ಡ ತಂತ್ರಜ್ಞಾನದ ಕ್ರಾಂತಿ. ಇಂದು ವಿಶ್ವದ ಬಹುತೇಕ ಎಲ್ಲ ಲೈಟ್ಹೌಸ್ಗಳಲ್ಲಿ ಫ್ರೆಸ್ನೆಲ್ ಲೆನ್ಸ್ನಷ್ಟೇ ಬಳಸಲಾಗುತ್ತದೆ. ಅವನು ಸೃಷ್ಟಿಸಿದ ಈ ಲೆನ್ಸನ್ನು ಇಂದಿಗೂ ಕರೆಯುತ್ತಾರೆ ಕಡಲಿಗರ ಕಣ್ಣುಗಳಿಗೆ ಎಲ್ಲಕ್ಕಿಂತ ದೂರದ ಬೆಳಕು. ಇಗೋ, ಕಥೆ ಮತ್ತೆ ವಿಡಿಯೋದ ಮೊದಲ ಕ್ಷಣಕ್ಕೆ ಮರಳಿ ಬರುತ್ತದೆ. ಜೂಮಾನ ಲೈಟ್ಹೌಸ್, ಸಮುದ್ರದ ಮಧ್ಯದಲ್ಲಿ ನಿಂತಿರುವ ಒಂಟಿ ಗೋಪುರ. ಈ ಒಂದು ಬೆಳಕು ಆರಬಾರದು, ಯಾಕೆಂದ್ರೆ ಅದರ ಹಿಂದೆ ಸಾವಿರಾರು ಜೀವಗಳ ಭವಿಷ್ಯ ಇದೆ. ನೀನು ದಿನಕ್ಕೆ ಏನು ಮಾಡ್ತೀಯ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ನೀನು ನಿದ್ರೆ ಮಾಡಬಹುದು, ಮೀನು ಹಿಡಿಯಬಹುದು, ವ್ಯೂ ಎಂಜಾಯ್ ಮಾಡಬಹುದು. ಆದರೆ ಒಂದು ಕ್ಷಣ ಬೆಳಕನ್ನು ನೋಡದೆ ಬಿಟ್ಟರೆ ಆ ಅಲೆಗಳ ನಡುವೆ ಹಡಗುಗಳು ಅಪ್ಪಳಿಸಿ ನಾಶವಾಗಬಹುದು. ಅದು ನಿನ್ನ ಜವಾಬ್ದಾರಿ, ನಿನ್ನ ಎಚ್ಚರ, ನಿನ್ನ ಒಂಟಿತನದ ಹೋರಾಟ. ಸಂಬಳ 30 ಕೋಟಿ, ಅದು ನಿನ್ನ ಜೀವದ ಬೆಲೆ, ನಿನ್ನ ಮಾನಸಿಕ ಶಕ್ತಿಯ ಬೆಲೆ, ಬಿರುಗಾಳಿ ಮತ್ತು ಸಮುದ್ರದ ನಡುವಿನ ನಿನ್ನ ಕೊನೆ ಹೋರಾಟದ ಬೆಲೆ. ಸಮುದ್ರದ ಮಧ್ಯೆ ಒಬ್ಬನಾಗಿ ನಿಂತು ಪ್ರತಿದಿನ ಪ್ರತಿ ರಾತ್ರಿಯೂ ಮರಣದ ನೋಟಕ್ಕೆ ಎದುರಾಗಿ ಈ ಗೋಪುರವನ್ನು ಕಾಯುವುದು ಎಲ್ಲರೂ ಮಾಡೋ ಕೆಲಸವೇನಲ್ಲ. ಹೀಗಾದ್ರೆ ಈಗ ಕೇಳಬೇಕು ಮೂಲ ಪ್ರಶ್ನೆ: ಈ ಜಾಬ್ ನೀನು ಮಾಡ್ತೀಯಾ ಒಬ್ಬನೇ ಬಾಳುವ ಸಾಮರ್ಥ್ಯ, ತೂಫಾನಿಗೆ ಎದುರು ನಿಲ್ಲುವ guts ಮತ್ತು 30 ಕೋಟಿ ರೂಪಾಯಿಗೂ ಮೀರಿದ ಬೆಳಕಿನ ಜವಾಬ್ದಾರಿ ನಿನಗಿದೆಯಾ? ಕಮೆಂಟ್ಗಳಲ್ಲಿ ನಿನ್ನ ಉತ್ತರ ಹೇಳು. ಸಮುದ್ರ, ಇದು ಕೇವಲ ನೀರಲ್ಲ, ಇದು ಬದುಕು, ಇದು ಮರಣ, ಇದು ಶತಮಾನಗಳ ಹೋರಾಟ ಮತ್ತು ಆ ಹೋರಾಟದ ಮಧ್ಯೆ ಒಂಟಿಯಾಗಿ ನಿಂತಿರುವ ಒಂದು ಬೆಳಕಿನ ಗೋಪುರ. ಲೈಟ್ಹೌಸ್ ಎಂದರೆ ಕಲ್ಲು, ಸಿಮೆಂಟ್, ಮಣ್ಣು ಮಾತ್ರವಲ್ಲ. ಅದು ಮೊನ್ನೆ ಮುಳುಗಿದ ಹಡಗಿನ ಕಿರುಚಾಟ, ತಪ್ಪಿಹೋದ ನಾವಿಕನ ಕೊನೆ ಆಶೆ ಮತ್ತು ದೂರದ ಅಲೆಗಳಲ್ಲಿ ಹುಟ್ಟುವ ಜೀವದ ಬೀಕನ್. ಲೈಟ್ಹೌಸ್ಗಳು ಸಾವಿರಾರು ಜೀವಗಳನ್ನು ಉಳಿಸಿವೆ, ಸಮುದ್ರ ಮಾರ್ಗಗಳನ್ನು ಸುರಕ್ಷಿತ ಮಾಡಿವೆ ಮತ್ತು ಮನುಷ್ಯನಿಗೆ ತಿಳಿಸಿವೆ, ಕತ್ತಲಲ್ಲಿ ದಾರಿ ತಪ್ಪಿದರೂ ಎಲ್ಲೋ ಒಂದು ಕಡೆ ನಿನ್ನಿಗಾಗಿ ಹೊಳೆಯುವ ಬೆಳಕು ಇದೆ. ಇಂದು ನಾವು ಗ್ಯಾಜೆಟ್ಗಳು, ಜಿಪಿಎಸ್, ರೇಡಾರ್ಗಳ ಜಗತ್ತಿನಲ್ಲಿ ಬಾಳುತ್ತಿದ್ದರೂ ಆದಿಕಾಲದ ಆ ಒಂದು ಬೆಳಕು ಇನ್ನೂ ಜೀವಂತವಾಗಿದೆ. ಸಮುದ್ರದ ಮಧ್ಯೆ ಗಾಳಿ ಗರ್ಜಿಸುತ್ತಿರಲಿ, ಅಲೆಗಳು ನುಂಗಲು ಬರಲಿ, ಒಬ್ಬ ಮನುಷ್ಯ ಅಲ್ಲಿ ನಿಂತಿರುತ್ತಾನೆ, ಎಲ್ಲರಿಗಿಂತ ಹಿಂದೆ, ದೂರದ ಹಡಗುಗಳಿಗೆ ದಾರಿ ತೋರಿಸಲು. ಇದು ಲೈಟ್ಹೌಸ್ಗಳ ಕಥೆ, ಜೀವ ಉಳಿಸುವ ಬೆಳಕಿನ ಕಥೆ ಮತ್ತು ನಾವು ಎಷ್ಟು ಬಲಹೀನರಾದರೂ ನಮ್ಮ ಬೆಳಕು ಎಂದಿಗೂ ಆರಬಾರದು ಎಂಬ ಸಂದೇಶ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ಹೇಳಿ, ನೀನು ಆ 30 ಕೋಟಿಯ ಕೆಲಸ ತೆಗೆದುಕೊಳ್ಳುವ ಮಾತು ನಿಜವಾಗಿಯೂ ಇಡ್ತೀಯಾ? ಮುಂದಿನ ಅದ್ಭುತ ಮತ್ತು ರೋಚಕ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.